ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಎಂತ ದೇವರ ಕಂಡೆನ ನಾ ಕುಂತ ಮೈ ಮೌಗೊಂಡೆನ, ಎಂತ ದೇವರ ಕಂಡೆನ ನಾ ಕುಂತ ಮೈ ಮೌಗೊಂಡೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ನೀನೆ ನಾನು ನಾನೇ ನೀನು ನಿನ್ನೊಳು ನಾ ತಿಳಿದೆನ, ನೀನೆ ನಾನು ನಾನೇ ನೀನು ನಿನ್ನೊಳು ನಾ ತಿಳಿದೆನ, ನಿನ್ನೊಳು ನಾ ತಿಳಿದೆನ ನಿನ್ನೊರತು ಯಾರಿಲ್ಲಂದೆನ, ನಿನ್ನೊಳು ನಾ ತಿಳಿದೆನ ನಿನ್ನೊರತು ಯಾರಿಲ್ಲಂದೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ನಾಲ್ಕು ಗಾಲಿ ಆರು
ಚಕ್ರ ಮೇಲಕೇರಿ ನೋಡೆನ, ನಾಲ್ಕು ಗಾಲಿ ಆರು ಚಕ್ರ ಮೇಲಕೇರಿ ನೋಡೆನ, ಮೇಲಕೇರಿ ನೋಡೆನ ನಿನ್ನೊರತು ಯಾರಿಲ್ಲಂದೆನ, ಮೇಲಕೇರಿ ನೋಡೆನ ನಿನ್ನೊರತು ಯಾರಿಲ್ಲಂದೆನ.
ಅಂತರಂಗದ
ಗುಡಿಯ ಒಳಗಿನ ಎಂತ ದೇವರ ಕಂಡೆನ,
ಅಂತರಂಗದ ಗುಡಿಯ ಒಳಗಿನ ಅಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ, ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ನಾಲ್ಕು ಗಾಲಿ ಆರು ಚಕ್ರ ಮೇಲಕೇರಿ ನೋಡೆನ.
ನಾಲ್ಕು ಗಾಲಿ ಆರು ಚಕ್ರ ಮೇಲಕೇರಿ ನೋಡೆನ. ಮೇಲಕೇರಿ ನೋಡೆನ, ನಿನ್ನರತು ಯಾರಿಲ್ಲಂದೆನ. ಮೇಲಕೇರಿ ನೋಡೆನ, ನಿನ್ನರತು ಯಾರಿಲ್ಲಂದೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಸೃಷ್ಟಿ ಒಳಗ ಶ್ರೇಷ್ಠವಾದ ಗುತ್ತಿ ಬಸವನ ಕಂಡೆನ. ಸೃಷ್ಟಿ ಒಳಗ ಶ್ರೇಷ್ಠವಾದ ಗುತ್ತಿ ಬಸವನ ಕಂಡೆನ. ಗುತ್ತಿ ಬಸವನ ಕಂಡೆನ, ನಿನ್ನೊರತು ಯಾರಿಲ್ಲಂದೆನ. ಗುತ್ತಿ ಬಸವನ ಕಂಡೆನ, ನಿನ್ನೊರತು ಯಾರಿಲ್ಲಂದೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಸೃಷ್ಟಿ ಒಳಗ ಶ್ರೇಷ್ಠವಾದ ಕಗ್ಗೋಡ ಬಸವನ ಕಂಡೆನ. ಸೃಷ್ಟಿ ಒಳಗ ಶ್ರೇಷ್ಠವಾದ ಕಗ್ಗೋಡ ಬಸವನ ಕಂಡೆನ. ಕಗ್ಗೋಡ ಬಸವನ ಕಂಡೆನ, ನಿನ್ನರತು ಯಾರಿಲ್ಲಂದೆನ. ಕಗ್ಗೋಡ ಬಸವನ ಕಂಡೆನ,
ನಿನ್ನರತು ಯಾರಿಲ್ಲಂದೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.
ಅಂತರಂಗದ ಗುಡಿಯ ಒಳಗಿನ
ಎಂತ ದೇವರ ಕಂಡೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ. ಅಂತರಂಗದ ಗುಡಿಯ ಒಳಗಿನ ಎಂತ ದೇವರ ಕಂಡೆನ.